ಆಗ್ತಾ ಇಲ್ಲ ಇಲ್ಲೇ ಪಕ್ಕದಲ್ಲಿ ಒಂದು ಬಾಗೂರು ಅಂತ ಇದೆ ನಾನು ಆ ದೇವಸ್ಥಾನ ಒಳಗೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು ಇಲ್ಲೇ ಪಕ್ಕದಲ್ಲಿ ಚನ್ನಕೇಶ್ವರ ದೇವಸ್ಥಾನ ಅಂತ ಇದೆ ನಾನು ನನಗೆ ಗೊತ್ತಿಲ್ಲ ಅದು ಮುಜರಾಯಿ ದೇವಸ್ಥಾನ ನಾವು ಅವತ್ತು ಸ್ವಲ್ಪ ಗೊತ್ತಾಗಲಿಲ್ಲ ನನಗೆ ಇದು ಮುಜರಾಯಿ ದೇವಸ್ಥಾನ ಅವತ್ತೇ ನಾನು ಇಲ್ಲಿ ಯಾವಾಗ ಕನದಾಸರು ಪ್ರತಿಭಟನೆ ಮಾಡಿದ್ರಲ್ಲ ಉಡುಪಿಯಲ್ಲಿ ಹಂಗೆ ನಾವು ಪ್ರತಿಭಟನೆ ಮಾಡಿಬಿಟ್ಟಿದ್ವಿ ಐ ಇದು ಮುಜರಾಯಿ ದೇವಸ್ಥಾನ ಕನಿಹಾಸಂಗ ಒಳಗ್ ಬಿಡಾ ಅಂತ ಹೇಳಿ ನಮ್ಗೆ ಗೊತ್ತಾಗ್ಲಿಲ್ಲ ಆಮೇಲೆ ನಾನು ಮಠಕ್ಕೆ ಹೋದ್ಮೇಲೆ ಇಡೀ ದೇವಸ್ಥಾನ ತೊಳೆದ್ರಂತೆ ಕುರುಬ ಸ್ವಾಮಿ ಒಳಗೆ ಅಂತ ಅಂತೊಳ್ದು ಆಗ ನನಗೂ ಮನಸ್ಸಿಗೆ ಖುಷಿ ಆಯ್ತು ಬಿಡತ್ಲ ಹೋಗಲಿ ಎಷ್ಟು ವರ್ಷ ಆಗಿತ್ತು ತೊಳೆದು ಸುಮ್ಮತ್ಲ ದೇವಸ್ಥಾನ ಅದು ಸ್ವಚ್ಛ ಆಯ್ತಲ್ಲ ಹಿಂಗೆ ನಾವ್ ಎಲ್ಲ ಎಲ್ಲ ದೇವಸ್ಥಾನ ಸುಮ್ಮನೆ ಹೋದ್ರತ್ಲಗ ದೇವಸ್ಥಾನ ದೇವಾಲಯಗಳ್ ಕೂಡ ಸ್ವಚ್ಛ ಆಗಿಬಿಡ್ತೇವೆ ಅಂತಿಲ್ಲ ಹಾಗೆ ನಾವು ನಾವು ಹೇಳಿದ್ದವ್ರಿಗೆ ದೇವಾಲಯ ಸ್ವಚ್ಛ ಆಗೋದು ಮುಖ್ಯ ಅಲ್ಲ ನಿಮ್ಮ ಮನಸ್ಸಿನ ಮಲಿನ ಇದೆಯಲ್ಲ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ ನೀವು ಅದನ್ನ ಸ್ವಚ್ಛ ಮಾಡ್ಕೊಂಬಿಟ್ರೆ ಮೊನ್ನೆ ಮೊನ್ನೆ ನಡೆದ ಘಟನೆ ನಾನು ನಮ್ಮ ಶಾಂತಿ ಸ್ವಾಮೀಜಿರು ಹೋಗಿದ್ವಿ ಗರ್ಭಗುಡಿ ಗರ್ಭಗುಡಿಯ ಹೊರಗಡೆ ಇನ್ನೊಂದು ಪ್ರಾಂಗಣ ಇದೆ ಅಲ್ಲಿ ನಾವೆಲ್ಲ ನಿತ್ಕೊಂಡಿದ್ವಿ ನಮ್ಮನ್ನ ಮತ್ತೆ ಯಾರೂ ಒಳಗೆ ಬಿಡ್ಲಿಲ್ಲ ಅವರು ವೈಕುಂಠ ಏಕಾದಶಿ ದಿವಸ ಅವರು ನರಕ ತೋರಿಸ್ಬಿಟ್ರು ಅವರು ಪೂಜಾರಿಗಳು ನಾವು ದೇವರ ದರ್ಶನಕ್ಕೆ ಹೋಗಿದ್ದು ನಾವು ಹೋಗಿದ್ದು ದೇವರ ದರ್ಶನಕ್ಕೆ ಅಲ್ಲಿ ವೈಕುಂಠ ಏಕಾದಶಿ ದೇವ್ರ ದರ್ಶನಕ್ಕೆ ಹೋದ್ವಿ ನೋಡಿ ಎಷ್ಟು ಎಷ್ಟು ಇದನ್ನ ಮಾಡಿದ್ರು ಅಂತ ಹೇಳಿದ್ರೆ ಹೆಣ್ಮಕ್ಳೆಲ್ಲ ಒಳಗೋಗ್ಬಿಟ್ವು ಅಂದ್ರೆ ಜಾತಿ ಹೆಣ್ಮಕ್ಳು ಗೊತ್ತಾಗುತ್ತೆ ಪೂಜಾರಿ ಹೆಣ್ಮಕ್ಳಲ್ಲಿ ಒಳಗೋಗ್ಬಿಟ್ಟು ಸ್ವಾಮಿಗಳು ನಾವು ಒಂದೊಂದು ಮಠದ ಸ್ವಾಮಿಗಳು ನಮಗೆ ಎಂಟ್ರಿ ಇಲ್ಲ ಒಳಗಡೆ ಪ್ರವೇಶನೇ ಇಲ್ಲ ನಾವು ಹೆಣ್ಮಕ್ಳೆಲ್ಲ ಹೋಗ್ತವೆ ಅವ್ರಿಗಿಂತ ನಾವೇನು ನಾವು ಒಂದು ಮಠದ ಸ್ವಾಮಿಗಳು ನಾವ್ಯಾಕೆ ನಮ್ಗೆ ಯಾಕೆ ಒಳಗೆ ಪ್ರವೇಶ ಇಲ್ಲ ಅಂತೇಳಿ ಅದನ್ನು ಅದನ್ನು ಯೋಚನೆ ಮಾಡಿದ್ವಿ ಮುಂದಿನ ವರ್ಷದಿಂದ ಚೆನ್ನಿಕೇಶ್ ದೇವಸ್ಥಾನಕ್ಕೂ ಕೂಡ ನಾವು ಹೋಗೋದಿಲ್ಲ ಯಾಕೆ ಹೋಗ್ಬೇಕು ಹೇಳಿ ನಮ್ಮನ್ನ ಅಲ್ಲಿ ನಿಲ್ಲಿಸಿ ನೀನು ಕುರುಬ್ರನು ನೀವು ಉಪ್ಪಾರನು ಹೇಳಿ ಹಂಗ ಬಿಡಿ ನಿಮ್ಮ ನಿಮ್ಮ ಮಾತನ್ನ ನಾವು ಈ ಕಳಿಸ್ತೀವಿ